Bigg Boss season 12ಕ್ಕೆ ವಿಜಯ್ ಸೂರ್ಯ ಮತ್ತು ಡಾಕ್ಟರ್ ಬ್ರೋ ಬರ್ತಾರಾ? ಸೊ ವೀಕ್ಷಕರೇ, welcome back to another video. ಸದ್ಯ ಇದೇ ಸೆಪ್ಟೆಂಬರ್ 28ರಿಂದ ಇಲ್ಲಿ ಬಿಗ್ ಬಾಸ್ ಸೀಸನ್ 12 ಆರಂಭ ಆಗ್ತಿದೆ. ಇನ್ನು ಈ ಸತಿ ಬಿಗ್ ಬಾಸ್ಗೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಅನ್ನೋ ಚರ್ಚೆಗಳು ಸಿಕ್ಕಾಪಟ್ಟೆ ಜೋರಾಗಿ ನಡೆದಿದೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಾ, ಸ್ಪರ್ಧಿಗಳು ಇಲ್ಲಿ ಬರ್ತಾ ಇದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಕೆಲವೊಬ್ಬರ ಹೆಸರು ಕೂಡ ಇಲ್ಲಿ ರಿವೀಲ್ ಆಗಿದೆ. ಆಲ್ಮೋಸ್ಟ್ ತುಂಬಾ ಹೆಸರುಗಳು ಇಲ್ಲಿ ರಿಪೀಟೆಡ್ ಕೂಡ ಇಲ್ಲಿ ಆಗ್ತದೆ. ಅಂದ್ರೆ ಒಬ್ಬರೇ ಹೆಸರು ತುಂಬಾ ಜನ ಕೂಡ ಇಲ್ಲಿ ಹೇಳ್ತಾರೆ. ಆಲ್ಮೋಸ್ಟ್ ಅವರು ಕೂಡ ಇಲ್ಲಿ ಬರೋ ಸಾಧ್ಯತೆಗಳು ಇಲ್ಲಿ ಇದೆ. ಇನ್ನು ಇಲ್ಲಿ ನೀವು ನೋಡಿರ್ತೀರಾ, ನಾನು ಕೂಡ ಇದ್ರ ಬಗ್ಗೆ ವಿಡಿಯೋಗಳು ಕೂಡ ಇಲ್ಲಿ ಮಾಡಾಕಿದ್ದೀನಿ, ಈ ರೀತಿಯಾದ ಸ್ಪರ್ಧಿಗಳು ಬರಬಹುದು ಅಂತ ಅಂದ್ಬಿಟ್ಟು. ಮತ್ತೆ ಸ್ವಲ್ಪ ಜನ ಸೆಲೆಕ್ಟ್ ಕೂಡ ಆಗಿದ್ದಾರೆ, ಅಂತ ಸ್ಪರ್ಧಿಗಳ ಹೆಸರನ್ನು ಕೂಡ ಇಲ್ಲಿ ನಾನು ಕೆಲವೊಂದು ವಿಡಿಯೋದಲ್ಲಿ ಮಾಡಾಕಿದ್ದೀನಿ, ಇಂಥ ಸ್ಪರ್ಧಿಗಳು ಬರಬಹುದು ಅಂತ ಅಂದ್ಬಿಟ್ಟು. ಸದ್ಯ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರೋ ವಿಚಾರ ಏನಂತಂದ್ರೆ, ಈಗ ದೃಷ್ಟಿಬೊಟ್ಟು ಧಾರಾವಾಹಿ ಸದ್ಯ ಇದೇ ತಿಂಗಳಲ್ಲಿ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಎಂಡ್ ಆಗ್ತದೆ ಅನ್ನೋ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತದೆ. ಇನ್ನು ಈಗ ದೃಷ್ಟಿಬೊಟ್ಟು ಧಾರಾವಾಹಿ ಮುಗೀತದೆ ಅಂತಂದ್ರೆ ಇದರಲ್ಲಿರೋ ವಿಜಯ್ ಸೂರ್ಯ ಅವರು ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡಿರಲ್ಲ, ವಿಜಯ್ ಸೂರ್ಯ ಅವರು ಯಾಕೋ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ಈಚೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಿನ್ನೆಯಿಂದ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಇನ್ನಿಲ್ಲಿ ಇವರು ಬಿಗ್ ಬಾಸ್ ಬರಕ್ಕೋಸ್ಕರನೇ ಈ ಒಂದು ಧಾರಾವಾಹಿಯಿಂದ ಹೊರಗಡೆ ಬಂದಿದ್ದಾರೆ ಅನ್ನೋ ನ್ಯೂಸು ಕೂಡ ಇಲ್ಲಿ ಹರಿದಾಡ್ತದೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಅಂದಿದ ತಕ್ಷಣನೇ ಇಲ್ಲಿ ಸ್ವಲ್ಪ ಜನ ಕಾಂಟ್ರವರ್ಸಿಗಳು ಮಾಡ್ಕೊಳ್ಳೋದು ಬೇಕಂತ ಅವರೇ ಕಾಂಟ್ರವರ್ಸಿ ಮಾಡ್ಕೊಳ್ಳೋರು ಕೂಡ ಇಲ್ಲಿ ಇದ್ದಾರೆ. ಕಳೆದ 2 ಸೀಸನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ವರುಣ್ ಆರಾಧ್ಯ ಮತ್ತೆ ವರ್ಷ ಕಾವೇರಿ 2 ವರ್ಷದಿಂದನೂ ಕೂಡ ಬೇಕಂತ ಕಾಂಟ್ರವರ್ಸಿ ಮಾಡ್ಕೊಂಡ್ರು ಅಂತ ಅಂದ್ಬಿಟ್ಟು, ಅಂದ್ರೆ ಬಿಗ್ ಬಾಸ್ ಬರಕ್ಕೋಸ್ಕರನೇ ಇವರಿಬ್ರು ಕಾಂಟ್ರವರ್ಸಿ ಮಾಡ್ಕೊಂಡ್ರು, ಇವರು ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು ಈ ಒಂದು ವಿಚಾರ ಇಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದ್ರೆ ಕಳೆದ 2 ಸೀಸನ್ ಏನಿತ್ತು, 10, 11 2 ಸೀಸನ್ ಕೂಡ ಈ ಇಬ್ರು ವ್ಯಕ್ತಿಗಳು ವರುಣ್ ಆರಾಧ್ಯ, ವರ್ಷ ಕಾವೇರಿ ಅವರು ಇಬ್ರು ಕೂಡ ಬರಲಿಲ್ಲ. ಆದ್ರೆ ಸದ್ಯ ಈಗ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ವಿಜಯ್ ಸೂರ್ಯ ಅವರು ಈಚೆ ಬಂದಿದ್ದಾರೆ. ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಕಾಣಿಸ್ಕೊಂಡೇ ಕಾಣಿಸ್ಕೊಂತಾರೆ, ಅವರು ಸ್ಪರ್ಧಿಯಾಗಿ ಬರೋದು ಕನ್ಫರ್ಮ್ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಇಲ್ಲಿ ನೋಡಿದಾಗ ಅವರು ಬರ್ತಾರಾ ಬರಲ್ವಾ ಅಂತ ಅಂದ್ಬಿಟ್ಟು ನೋಡಕ್ ಹೋದ್ರೆ ಇವರು ಬರೋ ಸಾಧ್ಯತೆನೇ ಇಲ್ಲಿ ಹೆಚ್ಚಿದೆ. ಏನಕ್ಕೆ ಅಂತಂದ್ರೆ ಕಳೆದ 2 ಸೀಸನ್ ಅಲ್ಲೂ ಕೂಡ ಇವ್ರ ಹೆಸರು ಇಲ್ಲಿ ಕೇಳಿ ಬಂದಿತ್ತು. ನೀವು ನೋಡ್ಬೋದು, ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಇವರು ಸಿಕ್ಕಾಪಟ್ಟೆ ಇಲ್ಲಿ ಹೆಸರು ಮಾಡಿದ್ದಾರೆ ಮತ್ತು ಸಿನಿಮಾದಲ್ಲೂ ಕೂಡ ಇವರು ಸಿಕ್ಕಾಪಟ್ಟೆ ಹೆಸರನ್ನ ಮಾಡಿದ್ದಾರೆ. ತುಂಬಾ ಫ್ಯಾನ್ಸ್ ಇದ್ದಾರೆ ಇವ್ರಿಗೆ. ಆಲ್ಮೋಸ್ಟ್ ವಿಜಯ್ ಸೂರ್ಯ ಅವ್ರನ್ನ ಅಂದ್ರೆ ತುಂಬಾನೇ ಎಲ್ಲರೂ ಕೂಡ ಇಲ್ಲಿ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ಅಗ್ನಿಸಾಕ್ಷಿ ಧಾರಾವಾಹಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಸದ್ಯ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲೂ ಕೂಡ ಇಲ್ಲಿ ಅಷ್ಟೇ. ಬಟ್ ಈ ಒಂದು ಧಾರಾವಾಹಿನ ತುಂಬಾ ಜನ ಇಲ್ಲಿ ಇಷ್ಟಪಡ್ತಾ ಇದ್ರು. ಮೇನ್ ಆಗಿ ಅವರು ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ದೃಷ್ಟಿಬೊಟ್ಟು ಧಾರಾವಾಹಿ ಬರ್ತದೆ. ಅವರು ಇಮಿಡಿಯೇಟ್ ಆಗಿ ಈಚೆ ಬರೋ ಚಾನ್ಸಸ್ ಅಂತೂ ಇಲ್ವೇ ಇಲ್ಲ. ಬಟ್ ಬಂದಿದ್ದಾರೆ ಅನ್ನೋ ಸುದ್ದಿ ಬರ್ತದೆ. ಈ ಒಂದು ಧಾರಾವಾಹಿಯಲ್ಲಿ ಬೇರೆಯವ್ರನ್ನ ಇಲ್ಲಿ ರೀಪ್ಲೇಸ್ ಮಾಡೋದು ತುಂಬಾನೇ ಕಷ್ಟ. ಏನಕ್ಕೆ ಅಂತಂದ್ರೆ ಒಂದು ಪಾಪ್ಯುಲಾರಿಟಿ ಧಾರಾವಾಹಿ ನಾಯಕನ ಪಾತ್ರನೇ ಇಲ್ಲಿ ಚೇಂಜ್ ಆಯ್ತು ಅಂತಂದ್ರೆ ಆ ಒಂದು ಪಾತ್ರಕ್ಕೆ ಇಲ್ಲಿ ಇಮಿಡಿಯೇಟ್ ಆಗಿ ಒಪ್ಕೊಳ್ಳೋದು ಜನಗಳು ಸಿಕ್ಕಾಪಟ್ಟೆ ಕಮ್ಮಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಒಂದು ಪಾತ್ರದಲ್ಲಿ, ನಾಯಕನ ಪಾತ್ರದಲ್ಲಿ ಅವ್ರನ್ನ ನೋಡಿ ನೋಡಿ ಇಲ್ಲಿ ಅಭ್ಯಾಸ ಆಗಿರುತ್ತೆ. ಬಟ್ ಬೇರೆಯವ್ರನ್ನ ನೋಡೋದು ಸಿಕ್ಕಾಪಟ್ಟೆ ಕಷ್ಟ ಆಗೇ ಆಗುತ್ತೆ. ಆದ್ರೆ ಇವಾಗ ಬರ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಏನಪ್ಪಾ ಅಂತಂದ್ರೆ ಈ ಒಂದು ಧಾರಾವಾಹಿ ಕೂಡ ಇಲ್ಲಿ ಕಲರ್ಸ್ ಕನ್ನಡದಲ್ಲೇ ಇಲ್ಲಿ ಪ್ರಸಾರ ಆಗ್ತದೆ. ಮತ್ತೆ ಕಲರ್ಸ್ ವಾಹಿನಿಯಲ್ಲೇ ಕೂಡ ಇಲ್ಲಿ ಬಿಗ್ ಬಾಸ್ ಕೂಡ ಇಲ್ಲಿ ಬರೋದು. ಆ ಒಂದು ಕಾರಣಕ್ಕೆ ಇಲ್ಲಿ ಇವ್ರು ಏನೂ ಕೂಡ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿರಲ್ಲ, ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ಈಚೆ ಬಂದಿರಲ್ಲ. ಬಟ್ ಆದ್ರೆ ಇವರು ಬಿಗ್ ಬಾಸ್ಗೆ ಬರೋ ಚಾನ್ಸಸ್ ಅಂತೂ ತುಂಬಾನೇ ಇದೆ. 90% ಅಷ್ಟು ಇವ್ರು ಬರೋ ಚಾನ್ಸಸ್ ಅಂತೂ ತುಂಬಾನೇ ಇದೆ. ಏನಕ್ಕೆ ಅಂತಂದ್ರೆ ಒಳ್ಳೆ ಫ್ಯಾನ್ ಬೇಸ್ ಕೂಡ ಅವ್ರಿಗೆ ಇದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಸ್ವಲ್ಪ ಪಾಪ್ಯುಲಾರಿಟಿ ಇದ್ರೇನೆ ಇಲ್ಲಿ ಬಿಗ್ ಬಾಸ್ ಒಳಗಡೆ ಕರ್ಕೊಳ್ಳೋದು. ಆ ಒಂದು ಕಾರಣಕ್ಕೆ ಇಲ್ಲಿ ನೀವು ಕಳೆದ ಸೀಸನ್ಗಳು ಇಲ್ಲಿ ನೋಡ್ಬೋದು, ಅಗ್ನಿಸಾಕ್ಷಿಯಲ್ಲಿ ಮಾಡಿದಂತಹ ವೈಷ್ಣವಿ ಅವರು ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅವರು ಕೂಡ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊಂಡಿದ್ರು, ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಸದ್ಯ ಈಗ ಅವರು ಕೂಡ ಇಲ್ಲಿ ಮದುವೆ ಆಗಿದೆ. ಈಗ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ವಿಜಯ್ ಸೂರ್ಯ ಅವರು ಕೂಡ ಇಲ್ಲಿ ಆಕ್ಟ್ ಮಾಡಿದ್ರು. ಸದ್ಯ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಆಕ್ಟ್ ಮಾಡ್ತಾ ಇದ್ರು, ಈಗ ಬಿಟ್ಟಿದ್ದಾರೆ. ಈಗ ಬಿಗ್ ಬಾಸ್ ಸೀಸನ್ಗೆ 12ಗೆ ಬರಬಹುದು ಅನ್ನೋ ಸುದ್ದಿ ಬರ್ತಿದೆ. 90% ಅಷ್ಟು ಇವ್ರು ಬರೋ ಸಾಧ್ಯತೆ ಅಂತೂ ತುಂಬಾನೇ ಇದೆ. ಸೊ ವೀಕ್ಷಕರೇ, ಸದ್ಯ ಈಗ ಹಲವಾರು ಹೆಸರುಗಳು ಕೂಡ ಇಲ್ಲಿ ಕೇಳಿ ಬಂದಿದೆ. ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರ್ಯಾರು ಬರಬಹುದು, ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದೊಂದು ಇನ್ಫಾರ್ಮೇಶನ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಆಫರ್ಗಳು ತುಂಬಾ ಜನಕ್ಕೆ ಇಲ್ಲಿ ಹೋಗಿರುತ್ತೆ. ಯಾಕಂತಂದ್ರೆ ಮೊದಲನೇ ಸ್ಟೆಪ್ಪೇ ಅದಾಗಿರುತ್ತೆ. ಏನಕ್ಕೆ ಅಂದ್ರೆ 15 ಜನ ಇಲ್ಲಿ ಬರ್ತಾ ಇದಾರೆ ಅಂದ್ರೆ ಬರೀ 15 ಜನಕ್ಕೆ ಅಷ್ಟೇನೆ ಇಲ್ಲಿ ಆಫರ್ ಹೋಗಿರಲ್ಲ, ತುಂಬಾ ಜನಕ್ಕೆ ಇಲ್ಲಿ ಹೋಗಿರುತ್ತೆ. ಕೊನೆಯದಾಗಿ ಎರಡನೇ ಸ್ಟೆಪ್ ಏನಪ್ಪಾ ಅಂತಂದ್ರೆ ಯಾರ್ಯಾರು ಇಲ್ಲಿ ಆಫರ್ ಒಪ್ಕೊಂಡ್ರು ಅಂತ ಅಂದ್ಬಿಟ್ಟು ಆ ನಂತರ ಇಲ್ಲಿ ಅಗ್ರಿಮೆಂಟ್ಗಳು ಇರುತ್ತೆ. ನಿಮಗೂ ಕೂಡ ಇಲ್ಲಿ ಗೊತ್ತಿರುತ್ತೆ, ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಇಲ್ಲಿ ಕಲರ್ಸ್ ವಾಹಿನಿ ಟೀಮ್ ಇರ್ಬೋದು, ಬಿಗ್ ಬಾಸ್ ಟೀಮಿಂದ ಇರ್ಬೋದು, ಅಗ್ರಿಮೆಂಟ್ ಅಂತೂ ಇದ್ದೇ ಇರುತ್ತೆ. ಅದಕ್ಕೆಲ್ಲ ಇಲ್ಲಿ ಕಂಟೆಸ್ಟೆಂಟ್ಗಳು ಒಪ್ಕೊಂಡು ಓಕೆ ಇದಕ್ಕೆ ನಾನು ಒಪ್ಕೊಂತೀನಿ ಅಂತ ಅಂದ್ಬಿಟ್ಟು ಬಂದ್ರೆ ಇಲ್ಲಿ ಅವರು ಕೂಡ ಸೆಲೆಕ್ಟ್ ಆಗ್ತಾರೆ. ಮತ್ತೆ ಇಲ್ಲಿ ಬಿಗ್ ಬಾಸ್ ಟೀಮ್ ಅವರು ಏನೊಂದು ಕಂಡೀಷನ್ ಹಾಕಿರ್ತಾರೆ, ಬಟ್ ಕಂಡೀಷನ್ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಆ ಒಂದು ಕಂಡೀಷನ್ ಎರಡೂ ಕಡೆ ಕೂಡ ಇಲ್ಲಿ ಒಪ್ಕೋಬೇಕು, ಕಂಟೆಸ್ಟೆಂಟ್ಗಳು ಕೂಡ ಇಲ್ಲಿ ಒಪ್ಕೋಬೇಕು, ಮತ್ತೆ ಬಿಗ್ ಬಾಸ್ ಅವರು ಕೂಡ ಇಲ್ಲಿ ಒಪ್ಕೋಬೇಕು. ಯಾಕಂದ್ರೆ ಕಂಟೆಸ್ಟೆಂಟ್ ಕೂಡ ಕೆಲವೊಂದು ಕಂಡೀಷನ್ಗಳನ್ನ ಇಲ್ಲಿ ಹಾಕಿರ್ತಾರೆ. ನೀವು ಕಳೆದ ಸೀಸನ್ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಶುಭ ಪುಂಜ ಅವರು ಇಲ್ಲಿ ಬಾಯ್ಲ್ಡ್ ರೈಸ್ ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ರು ಅಂತ ಅಂದ್ಬಿಟ್ಟು ಈ ರೀತಿಯಾದ ಕಂಡೀಷನ್, ಸಣ್ಣ ಪುಟ್ಟ ಕಂಡೀಷನ್ ಅಂದ್ರೆ ಬೇರೆ ತರ ಕಂಡೀಷನ್ಸ್ ಅಲ್ಲ, ಈ ರೀತಿಯಾದ ಒಂದು ಸಣ್ಣ ಪುಟ್ಟ ಕಂಡೀಷನ್ಗಳನ್ನ ಇಲ್ಲಿ ಒಪ್ಕೊಂಡು ಅಗ್ರಿಮೆಂಟ್ ಮಾಡಿರ್ತಾರೆ. ಸದ್ಯ ಎರಡೂ ಕಡೆಯಿಂದ ಈಗ ಬಿಗ್ ಬಾಸ್ ಟೀಮಿಂದನೂ ಮತ್ತೆ ವಿಜಯ್ ಸೂರ್ಯ ಕಡೆಯವರಿಂದನೂ ಕೂಡ ಇಲ್ಲಿ ಒಪ್ಪಿಗೆ ಆಗಿದ್ರೆ ಈ ಸತಿ ಏನೋ ಆಫರ್ ಹೋಗಿತ್ತು ಅಂತಂದ್ರೆ ಅವ್ರಿಗೂ ಕೂಡ ಇಲ್ಲಿ ಅವ್ರು ಒಪ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಮತ್ತೆ ಇಲ್ಲಿ ಇನ್ನೂ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಅಂತ ಅಂದ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಇಲ್ಲಿ ನೋಡ್ತಾ ಹೋಗೋಣ. ಯಾಕಂತಂದ್ರೆ ಸದ್ಯ ಈಗ ಡಾಕ್ಟರ್ ಬ್ರೋ ಅವರು ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಬರ್ತಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಇಲ್ಲಿ ವೈರಲ್ ಆಗ್ತದೆ. ಕೆಲವೊಬ್ರು ಹೇಳ್ತಿರೋದೇನಪ್ಪಾ ಅಂತಂದ್ರೆ ಅವರು ಬರೋ ಸಾಧ್ಯತೆನೇ ಹೆಚ್ಚಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಕೆಲವೊಂದು ಸೀಸನ್ನ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ನಿಮ್ಗೇನ ಬಿಗ್ ಬಾಸ್ಗೆ ಆಫರ್ ಬಂದ್ರೆ ನೀವೇನಾದ್ರೂ ಹೋಗ್ತೀರಾ ಅಂತ ಕೇಳಿದಾಗ, ಇಲ್ಲಪ್ಪ ನಾವು 50 ಲಕ್ಷ ಅಲ್ಲ 1 ಕೋಟಿ ಕೊಟ್ಟರು ಇಲ್ಲಿ ಹೋಗಲ್ಲ ಅನ್ನೋ ಸ್ಪರ್ಧಿಗಳು ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊಂಡಿದ್ದು ಕೂಡ ಇಲ್ಲಿ ಉಂಟು. ಯಾಕಂದ್ರೆ ಕೆಲವೊಂದು ಪರಿಸ್ಥಿತಿಯಲ್ಲಿ ಹೇಳಿರ್ತಾರೆ ಇಲ್ಲ ನಾನು ಬರಲ್ಲ ಅಂತ ಅಂದ್ಬಿಟ್ಟು, ಬಟ್ ಆಫರ್ ಬಂದಾಗ 100% ಆಗಿ ಹೋಗಿ ಹೋಗ್ತಾರೆ. ಆ ರೀತಿಯಾದ ಒಂದು ಸಿಚುವೇಶನ್ ಕೂಡ ಇಲ್ಲಿ ಕ್ರಿಯೇಟ್ ಆಗಿರೋದನ್ನ ನಾವು ನೋಡಿದೀವಿ. ಸದ್ಯ ಈಗ ಡಾಕ್ಟರ್ ಬ್ರೋ ಕೂಡ ಇಲ್ಲಿ ನೋಡಬಹುದು, ಕಳೆದ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಈಗ ನಾನು ಒಂದೇ 9 ದಿವಸ ಇರೋದು ನನ್ನ ಕೈಲಿ ಇಂಪಾಸಿಬಲ್ ಅಂತ ಅಂದ್ಬಿಟ್ಟು ಈಗ ಡಾಕ್ಟರ್ ಬ್ರೋ ಅವರು ಹೇಳಿದ್ರು. ಸದ್ಯ ಈಗ ತುಂಬಾ ದಿವಸದಿಂದ ಅವರು ಕೂಡ ಇಲ್ಲಿ ವಿಡಿಯೋಗಳನ್ನ ಮಾಡಿಲ್ಲ. ಮತ್ತೆ ಅವರು ಆಲ್ಮೋಸ್ಟ್ ನೀವು ನೋಡ್ಬೋದು ವಿಡಿಯೋಗಳನ್ನ ತುಂಬಾ ಹೆಚ್ಚಾಗಿ ಮಾಡಿ ಅಪ್ಲೋಡ್ ಮಾಡ್ತಿದ್ರು. ಆದರೆ ಇವಾಗ ಈ ಒಂದು 3-4 ತಿಂಗಳಿಂದ ಅಪ್ಲೋಡ್ ಕೂಡ ಮಾಡಿಲ್ಲ. ಆ ಒಂದು ಕಾರಣಕ್ಕೆ ಅವರು ಕೂಡ ಬರಬಹುದು ಅಂತ ಅಂದ್ಬಿಟ್ಟು ಹೇಳಲಾಗ್ತದೆ. ಒಂದು ವೇಳೆ ಇಲ್ಲಿ ಬಿಗ್ ಬಾಸ್ ಟೀಮಿಂದ ಆಫರ್ ಏನೋ ಹೋಗಿದ್ರೆ ಈ ಸತಿ ಅವರು ಬರೋ ಚಾನ್ಸಸ್ ಕೂಡ ಇಲ್ಲಿ ಹೆಚ್ಚಿದೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಸದ್ಯ ಈಗ ವಿಜಯ್ ಸೂರ್ಯ ಅವರು ಬಂದ್ರೆ ನಿಮಗೆ ಇಷ್ಟ ಆಗುತ್ತೆ, ಮತ್ತೆ ಡಾಕ್ಟರ್ ಬ್ರೋ ಅವರು ಕೂಡ ಅಷ್ಟೇ, ಅವರು ಬಂದ್ರೆ ನಿಮಗೆ ಇಷ್ಟ ಆಗುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.